ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ನೇಹಾ ಹತ್ಯೆ ಖಂಡಿಸಿ ಬಿಜೆಪಿಯಿಂದ ಖಡಕ್ ಪ್ರತಿಭಟನೆ. ಶಿರಸಿಯಲ್ಲಿ ನೀರಿಲ್ಲ, ಆದರೂ ಪೋಲಾಗುತ್ತಿರುವ ನೀರು ನೋಡಿ ಹೊಟ್ಟೆ ಚುರುಕೆನ್ನುವ ಸನ್ನಿವೇಶ. ಬಿಜೆಪಿಯವರಿಗೆ ರಾಜಕೀಯ ಮಾಡಲು ಹೆಣ ಬೇಕು ಎಂದ ಸಚಿವ ಮಂಕಾಳ್ ವೈದ್ಯ. ಬಿಜೆಪಿ ಅಭ್ಯರ್ಥಿ ಕಾಗೇರಿಯವರಿಂದ ದಾಂಡೇಲಿಯಲ್ಲಿ ಮಿಂಚಿನ ಮತಬೇಟೆ. ಕಾಗೇರಿಯವರದ್ದು ಶಿಕ್ಷಣ ಕ್ಷೇತ್ರಕ್ಕೆ ಕೊಡುಗೆ ಶೂನ್ಯ, ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ. ಹೊಸ ಸಾಧಕರನ್ನು ಸೃಷ್ಟಿಸುವ ಕಾರ್ಯ ಮುಂದಾಗಬೇಕಿದೆ, ಪ್ರಮೋದ್ ರಾಯಚೂರ್. ಬಿಜೆಪಿಯಲ್ಲಿ ಹಿಂದುತ್ವದ ಬಗ್ಗೆ ಮಾತನಾಡುವವರೇ ಇಲ್ಲ, ಕೆಪಿಸಿಸಿ ಕಾರ್ಯದರ್ಶಿ ವೆಂಕಟೇಶ ಹೆಗಡೆ ಹೊಸಬಾಳೆ. ಮನುವಿಕಾಸ ಸಂಸ್ಥೆಯಿಂದ ತಾಲೂಕಿನ ಮರುಗುಂಡಿ ಗ್ರಾಮದಲ್ಲಿ ವಿಶ್ವ ಭೂ ದಿನದ ಆಚರಣೆ. ಮತ್ತು ನರೇಗಾ ಕೂಲಿ ಕಾರ್ಮಿಕರಿಗಾಗಿ ನಡೆದ ಮತದಾನದ ಜಾಗೃತಿ ಜಾಥಾ. ಕಾರವಾರದಲ್ಲಿ ನೇಹಾ ಹತ್ಯೆ ಖಂಡಿಸಿ ಬಿಜೆಪಿಯಿಂದ ಪ್ರತಿಭಟನೆ ನಡೆಯುತ್ತಿದ್ದ ಸಂದರ್ಭದಲ್ಲಿ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಮತ್ತು ಪೊಲೀಸರ ನಡುವೆ ಕೆಲಕಾಲ ಮಾತಿನ ಜಟಾಪಟಿ ನಡೆಯಿತು.
ಅವರ ಮಗಳು ಸಾಮಾನ್ಯ ಅಲ್ಲ. ಒಬ್ಬ ಕಾಂಗ್ರೆಸ್ ಕಾರ್ಪೊರೇಟರ್ ಮಗಳಿಗೆ ಒಂದು ಬಹಳ ದುರಂತದ ವಿಷಯ ಅಂದ್ರೆ ಬಹಳ ಒಂದು 9 ಸಲ ಅವಳನ್ನ ಕೊಚ್ಚಿ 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 ಒಬ್ಬ ಮುಸ್ಲಿಂ ಯುವಕ ಕೊಲೆ ಮಾಡಿದ್ದಾನೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಕಣ್ಣು ಮುಚ್ಕೊಂಡು ಇವತ್ತು ಕೂತ್ಕೊಂಡಿದೆ. ಇವತ್ತು ನಾವು ಕಾರವಾರದಲ್ಲಿ ಪ್ರತಿಭಟನೆ ಮಾಡ್ತಾ ಇರ್ಬೇಕಾದ್ರೆ ಒಬ್ಬ ಮಹಿಳಾ DC ಆಗಿ ಹೊರ್ಕೊಂಡು ಬಂದ್ಕೊಂಡು ಒಂದು ಮಹಿಳೆ ಆಗಿ ಒಂದು ಮನವಿ ತಗೊಳ್ಳಿಕ್ಕೂ ಕೂಡ ಅವಳು ಹೊರಗೆ ಬರ್ತಾ ಇಲ್ಲ. ಆವತ್ತಿಂದ ನೀವೆಲ್ಲ ಮಾಧ್ಯಮದವರು ನೋಡ್ತಾ ಇದ್ದೀರಾ, ಇಷ್ಟು ಹೊತ್ತು ಮಾಡಿದಾಳೆ. ಇವತ್ತು ಕಾಂಗ್ರೆಸ್ಸಿನ ಈ ದುರಾಡಳಿತ ದುಶ್ಚಟಗಳಿಗೆ ಎಷ್ಟೋ ಜನ ಬಲಿಯಾಗ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿ ಅವರು ತಕ್ಷಣ ರಾಜೀನಾಮೆ ಕೊಡ್ಬೇಕು. ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರು ಕೂಡ ತಕ್ಷಣ ರಾಜೀನಾಮೆ ಕೊಡ್ಬೇಕು.
ಅವಳು ಮಹಿಳಾ ಒಂದು DC ಆಗಿ ಒಳಗಡೆ ಕೂತ್ಕೊಂಡು ನಮ್ ತಮಾಷೆ ನೋಡ್ತಾರ. ದಯವಿಟ್ಟು DC ಅವರೇ, ಇದು ಅಂತ್ಯ ಅಲ್ಲ, ಇದು ಶುರುವಾಯ್ತು. DC ಅವರೇ, ನೀವು ಬೇಗ ಬನ್ನಿ ಹೊರಗಡೆ, ಇಲ್ದಿದ್ರೆ ನಾವು ಇಲ್ಲಿಂದ ಹೋಗೋದಿಲ್ಲ.
ಮರಾಠಕೊಪ್ಪದಲ್ಲಿ ಕಳೆದ 3 ದಿನಗಳಿಂದ ನೀರು ಪೋಲಾಗುತ್ತಿರುವುದಕ್ಕೆ ನೀರಿಲ್ಲದೆ ಪರಿತಪಿಸುತ್ತಿರುವ ಆ ಭಾಗದ ಜನರು ನಗರಸಭೆಯ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿಯವರಿಗೆ ರಾಜಕೀಯ ಮಾಡಲು ಒಂದು ಹೆಣ ಬೇಕು. ಕಳೆದ 10 ವರ್ಷಗಳಲ್ಲಿ ಉತ್ತರ ಕನ್ನಡಿಗರಿಗೆ ಸಂಸದರೇ ಇಲ್ಲದಂತಾಗಿತ್ತು. ಸಮಸ್ಯೆ ಸಮಸ್ಯೆಯಾಗಿಯೇ ಉಳಿದಿದೆ. ಆದ್ದರಿಂದ ನಿಮ್ಮ ಸೇವೆ ಮಾಡಲು ಅತಿ ಉತ್ಸುಕರಾಗಿರುವ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರನ್ನು ಗೆಲ್ಲಿಸೋಣ ಎಂದು ಮಂಕಾಳ್ ವೈದ್ಯರು ಲೋಕಸಭಾ ಚುನಾವಣೆಯ ನಿಮಿತ್ತ ಕಾಂಗ್ರೆಸ್ ಪಕ್ಷದ ವತಿಯಿಂದ ಹೊನ್ನಾವರ ತಾಲೂಕಿನ ಹಳದಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಹಿರಂಗ ಪ್ರಚಾರ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ನಾವು ಬೇರೆ ಕಡೆ ಕೆಲಸಕ್ಕೆ ಹೋಗುವಂತ ಪರಿಸ್ಥಿತಿ ಇಲ್ಲ. ಉತ್ತರ ಕನ್ನಡದಲ್ಲಿ ತಮ್ಮದೇ ಆದಂಥದ್ದು ದೇವರೇ ಸೃಷ್ಟಿ ಮಾಡಿ ಇಟ್ಟಿದ್ದಾರೆ. ಟೂರಿಸಂ ಡೆವಲಪ್ಮೆಂಟ್ ಮಾಡಿದರೆ ನಿರುದ್ಯೋಗಿ ಸಮಸ್ಯೆ ಪರಿಹಾರ ಮಾಡ್ಬೋದು. ಕೆಲವರು ಏನೋ ಅತಿಕ್ರಮಣದಲ್ಲಿ ತೋಟ ಮಾಡ್ಕೊಂಡಿದ್ದು ಅವ್ರದ್ದೇ ಆದಂಥ ಜೀವನವನ್ನು ಕಟ್ಕೊಂಡಿದ್ದಾರೆ. ಯಾವ ರೀತಿ ಬೇಕಾದರೂ ಬದುಕಲಿಕ್ಕೆ ಅವಕಾಶ ಇದೆ. ಅವಕಾಶ ಮಾಡಿ ಕೊಡಬೇಕಲ್ಲ ಜನಪ್ರತಿನಿಧಿಗಳು. ಸರ್ಕಾರ ಮಾಡಿಕೊಟ್ರೆ ಮಾತ್ರ ಸಾಧ್ಯ ಆಗ್ತದೆ, ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಇದೆಲ್ಲ ನಾನು ಮಾತಾಡ್ತಾ ಇರೋದು ಇದೆಲ್ಲನೂ ಸೆಂಟ್ರಲ್ ಗೌರ್ಮೆಂಟಿಂದ ಆಗ್ಬೇಕು. ಅವ್ರು ಹೇಳಿದ್ರು ಮಾತಾಡುವಾಗ, ಒಂದ್ ಕಡೆ ಹಾಸ್ಪಿಟ್ಲ್, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಬೇಕು ಅಂದ್ರೆ ಇಲ್ಲಿಂದನೇ ಪ್ರಾರಂಭ. ಕುಮಟಾ ಬೇಕು ಖಂಡಿತ. ನಮ್ಮ ಇಲೆಕ್ಷನ್ದಲ್ಲೂ ದೊಡ್ಡ ಇಶ್ಯೂ ಮಾಡಿದ್ರು, ಆಗೋಯ್ತು, ಜಾಗ ನೋಡಿದ್ರು, ಅಡಿಗೆಲ್ಲ ಹಾಕ್ಲಿಕ್ಕೆ CMA ಬರ್ತಾರೆ, ಎಲ್ಲ ಸುಳ್ಳು. ಸುಳ್ಳು ಬಿಟ್ಟರೆ ಬೇರೆ ಏನು ಮಾಡಿದ್ದಿಲ್ಲ ಅವರು. ಇವರು ಈಗ ಏನು ಅಭ್ಯರ್ಥಿ ಇದ್ದಾರಲ್ಲ, BJP ಅಭ್ಯರ್ಥಿ, ಅವ್ರಿಗೂ 30 ವರ್ಷ ಆಯಿತು ಈಗ, 6 ಸಲ ಶಾಸಕರಾದವರು. ಅವರಾದರೂ ಯೋಚನೆ ಮಾಡಬೇಕಿತ್ತು. ಆ ಸಂದರ್ಭದಲ್ಲಿ ಎಲ್ಲ ಶಾಸಕರು ಎಲ್ಲರೂ ಗಲಾಟೆ ಮಾಡಿದ್ರು ವಿಧಾನಸೌಧದಲ್ಲಿ ಬೇಕು ಅನ್ನೋದು. ಇವರು 6 ಸಲ ಶಾಸಕರಾಗಿ ಮಂತ್ರಿಯಾಗಿ ಈ ಜಿಲ್ಲೆಯ ಎಲ್ಲ ಸಮಸ್ಯೆ ಗೊತ್ತಿದ್ದು ಉನ್ನತ ಹುದ್ದೆಯಲ್ಲಿದ್ದರು. ಸಭಾಧ್ಯಕ್ಷರು ಅಂದ್ರೆ ಅವರು ಏನಲ್ಲಿ ಹೇಳ್ತಾರೆ ಅದು ಆಗ್ತದೆ. ಅಲ್ಲಿ ಹೇಳುದೆ ಅವ್ರು ಕುಂತ್ಕೊಂಡು ಹೇಳಿದ್ರೆ ಆಯ್ತು, ಅದು ಆದೇಶ, ಅದೇ ಕಾನೂನು. ತುಟಿ ಬಿತ್ತಲಿಲ್ಲ, ಏನೂ ಆಗ್ಲಿಲ್ಲ. ಹೇಳ್ಬೋದಿತ್ತಲ್ಲ, ನನ್ನ ಜಿಲ್ಲೆ, ನನ್ನ ಮಂತ್ರಿ ಆಗಿದ್ದೇನೆ ಇಲ್ಲಿ, ಇದರ ಅವಶ್ಯಕತೆ ಇದೆ, ಆಗ್ಬೇಕು ಅನ್ನೋ ಹೇಳಿದ್ರೆ ಆಗೋಗ್ತಿತ್ತು. ಜೀವಮಾನದಲ್ಲಿ BJPಯವರು ಸುಳ್ಳು ಹೇಳೋದು ಬಿಟ್ಟರೆ ಮತ್ತೆ ಏನೂ ಮಾಡಿದ್ದಿಲ್ಲ, ಏನೂ ಮಾಡಿದ್ದಿಲ್ಲ. ಈಗೂ ಮತ್ತೆ ಸುಳ್ಳು ಇಲ್ಲ ಅಂದ್ರೆ ಯಾವುದಾದ್ರು ಒಂದು ಹೇಳಬಾರ್ದು, ನಾವು ಒಳ್ಳೆ ಕೆಲಸಕ್ಕೆ ನಾವು ಹೊಂಟಿದ್ದೇವೆ, ಬಾಯಿಂದ ಬರಬಾರ್ದು. ಆದ್ರೆ ಹೇಳದಿದ್ರೆ ಜನಕ್ಕೆ ಅರ್ಥ ಆಗೋದಿಲ್ಲ. ಯಾವುದಾದ್ರೂ ಹೆಣ ಬೇಕು ಅವ್ರಿಗೆ ರಾಜಕಾರಣ ಮಾಡಲಿಕ್ಕೆ. ಒಳ್ಳೆ ಒಳ್ಳೆ ಏನ್ ಮಾಡಿದೆ ಅಂತೇಳಿ ಹೇಳ್ಕೊಂಡು ಹೋಗ್ಬೇಕು, ಏನ್ ಮಾಡ್ತೆ ಅಂತೇಳಿ ಹೇಳ್ಕೊಂಡು ಹೋಗ್ಬೇಕು. ಮಾಡ್ತೆ ಅಂತೇಳಿ ಹೇಳಿದ್ರು ನಂಬೋದಿಲ್ಲ, ಮಾಡಿದ್ದಂತೂ ಏನೂ ಇಲ್ಲ. ಈಗ ಮತ್ತೆ ಪುನಃ ಪ್ರಧಾನಿನವರು ಓಟ್ ಹಾಕಿ ಆಯ್ತು ಹಾಕುವ. 10 ವರ್ಷದಿಂದ ಏನ್ ಹೇಳಿದ್ರಿ? 15 ಲಕ್ಷ ಕೊಡ್ತೇನೆ ಹೇಳಿದ್ರಿ, ಅದು ಗ್ಯಾರಂಟಿ ಅಲ್ವಾ ನಿಮ್ದು? ಕೊಟ್ರ. ಈಗ ಮತ್ತೆ ಪುನಃ ನಿಮ್ ಗ್ಯಾರಂಟಿ ಯಾರು ನಂಬುತ್ತಾರೆ? ನಂಬುದಿಲ್ಲ ಯಾರು. ನಮ್ದು ಹಾಗಲ್ಲ, ನಾವು ಗ್ಯಾರಂಟಿ ಕಾರ್ಡನ್ನ ತೋರ್ಸಿ ಹೇಳಿದ್ರು ನಿಮ್ಗೆ 10 ತಿಂಗಳ ಹಿಂದೆ, ನಿಮ್ ಮನೆಗೆ ಮುಡಿಸ್ತೇವೆ ನಾವು, ನಮ್ಮನ್ನ ಆಯ್ಕೆ ಮಾಡಿ ನಮ್ಮ ಸರ್ಕಾರ ಬರ್ತದೆ, ನಿಮ್ ಜೊತೆ ನಾವು ನಿಲ್ತೇವೆ ಅನ್ನೋದು.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. 100% ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9945224596 ಮತ್ತು 8217543491.
ಉತ್ತರ ಕನ್ನಡ ಲೋಕಸಭಾ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಇಂದು ದಾಂಡೇಲಿಯಲ್ಲಿ ಕಾರ್ಯಕರ್ತರ ಸಭೆ ಹಾಗೂ ಪ್ರಚಾರ ಕಾರ್ಯ ಕೈಗೊಂಡರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಶ್ರೀ ಸುನಿಲ್ ಹೆಗಡೆ, ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಎಸ್ಎಲ್ ಘೋಟ್ನೇಕರ್, ದಾಂಡೇಲಿ ಭಾಜಪ ಅಧ್ಯಕ್ಷರಾದ ಬುದ್ಧವಂತ ಗೌಡ ಪಾಟೀಲ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶಿವಾಜಿ ನರಸಾಣಿ, ಒಬಿಸಿ ಮೋರ್ಚಾ ಕಾರ್ಯದರ್ಶಿಗಳಾದ ಗಣಪತಿ ಕರಂಜಿಕರ್, ದಾಂಡೇಲಿ ಮಂಡಲದ ಪ್ರಭಾರಿ ಸುಬ್ರಾಯ್ ವಾಳ್ಕೆ, ಪ್ರಮುಖರಾದ ವಾಮನ ಮಿರಾಶಿ, ಉಮೇಶ್ ಭಾಗವತ್, ಶ್ರೀಮತಿ ಗೀತಾ ಶಿಕಾರಿಪುರ ಮುಂತಾದ ಪ್ರಮುಖರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಕಾಗೇರಿಯವರು 6 ಬಾರಿ ಶಾಸಕರಾಗಿ ಮಾಡಿದ ಒಟ್ಟಾರೆ ಅಭಿವೃದ್ಧಿ ನಾನು ನನ್ನ ಕ್ಷೇತ್ರದಲ್ಲಿ ಒಂದು ಬಾರಿ ಶಾಸಕಿಯಾಗಿ ಮಾಡಿದ್ದೇನೆ. ಅಂದು ಶಿಕ್ಷಣ ಸಚಿವರಾಗಿದ್ದ ಕಾಗೇರಿಯವರ ಶೈಕ್ಷಣಿಕ ಕ್ಷೇತ್ರಕ್ಕೆ ಅವರ ಕೊಡುಗೆ ಶೂನ್ಯ. ಶಾಸಕಿಯಾಗಿಯೇ ಅವರಿಗಿಂತ ಹೆಚ್ಚಿನ ಶಾಲಾ ಕೊಠಡಿಗಳನ್ನು ಕೊಟ್ಟಿದ್ದೇನೆ ಎಂದು ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಲೋಕಸಭಾ ಚುನಾವಣೆಯ ನಿಮಿತ್ತ ಕಾಂಗ್ರೆಸ್ ಪಕ್ಷದ ವತಿಯಿಂದ ಹೊನ್ನಾವರ ತಾಲೂಕಿನ ಹಳದಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಹಿರಂಗ ಪ್ರಚಾರದ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
8 ಕ್ಷೇತ್ರ ಅಲ್ಲಿ ಎಲ್ಲ ಸಮಾನ ಕಷ್ಟ. ಏನಂತ ಕಳೆದ 30 ವರ್ಷದಿಂದ ಇಲ್ಲಿ ಶಾಸಕರು ಸಂಸದರು ಯಾರಿದ್ದಾರೆ ಅಂತ ನೋಡಿಲ್ಲ, ಕೆಲಸ ಏನ್ ಮಾಡಿದ್ದಾರೆ ಅಂತ ಕೂಡ ಗೊತ್ತಿಲ್ಲ. ಇರ್ತಕ್ಕಂಥ ಕಾಗೇರಿ ಅವರು ಕೂಡ ಬಹಳ ದೊಡ್ಡ ಪೀಠಸ್ಥಾನ ಅಲ್ಲಿ ಕೂತ್ಕೊಂಡು ಅವರು ಕೆಲಸ ಮಾಡಿದ್ದಾರೆ. ಎಜುಕೇಶನ್ ಮಿನಿಸ್ಟರ್ ಕೂಡ ಆಗಿದ್ದಾರೆ. 6 ಬಾರಿ ಶಾಸಕರು, ನಾನು ಫಸ್ಟ್ ಒಂದ್ ಬಾರಿ ಶಾಸಕರು ಆಗಿದ್ದೀನಿ. ಆದ್ರೆ ಕೂಡ ಬಹಳ ಆಶ್ಚರ್ಯ ಆಗ್ತದೆ, ವಿರೋಧ ಸರ್ಕಾರ ಇರ್ತಕ್ಕಂಥ ಕೂಡ ನಾನು 5 ಬಾರಿ 6 ಬಾರಿ ಶಾಸಕರು ಏನ್ ಕೆಲಸ ಮಾಡಿಲ್ಲ, ಒಂದೇ ಟೈಮ್ ಒಂದ್ ಬಾರಿ ಶಾಸಕರು ಆಗಿ ಅದಕ್ಕೂ 3 ವರ್ಷ ಅದರಲ್ಲಿ ಕೊರೋನಾ ಮತ್ತೆ ಫ್ಲಡ್ಸ್ ಇರ್ತಕ್ಕಂಥ ಅವರು ಎಜುಕೇಶನ್ ಮಿನಿಸ್ಟರ್ ಕೂಡ ಪವರ್ ಅಂತ ಮಂತ್ರಿಗಳು ಕೂಡ ಆಗಿದ್ದಾರೆ. ಆದ್ರೆ ನನ್ ಖಾನಾಪುರ್ ತಾಲೂಕಾ ಅಂತ ನನ್ಗೆ ನೇರವಾಗಿ ಗೊತ್ತು, ಒಂದ್ ಶಾಲೆ ಕೊಠಡಿ ಕೂಡ ಅವರು ಮಾಡ್ಕೊಟ್ಟಿಲ್ಲ. ಈ ಕ್ಷೇತ್ರ ಅಲ್ಲಿ, ನಿಮ್ ನಿಮ್ ಕ್ಷೇತ್ರ ಅಲ್ಲಿ, ನಿಮ್ ನಿಮ್ ಊರಲ್ಲಿ ಕೂಡ ನೋಡಿ ಎಷ್ಟು ಕೊಠಡಿಗಳು ಮಾಡಿದ್ದಾರೆ. ಶಾಲೆ ಕೊಠಡಿ ಹೇಳ್ತಾ ಇದ್ದೀನಿ ಆಸ್ ಎ ಎಜುಕೇಶನ್ ಮಿನಿಸ್ಟರ್ ಅಂತ. ಅವರೇ ಸರ್ಕಾರ, ಆದ್ರೆ ನಬಾರ್ಡ್ ಇಂದ ಲೆಕ್ಕಾಚಾರ ನನ್ ಕಡೆ ಕೂಡ ಇದೆ. 500 ಶಾಲೆ ಕೊಠಡಿಗಳು ನಾನು ಕಾಡು ಪ್ರದೇಶದಲ್ಲಿ ವಿದ್ಯಾರ್ಥಿಗೆ ಅನುಕೂಲ ಮಾಡಬೇಕು ಅಂತ ಮಾಡಿ ತೋರಿಸಿದ್ದೀನಿ ಅಂತ ನನ್ಗೆ ಹೆಮ್ಮೆ ವಿಷಯ ಇದೆ. ಯಾಕೆಂದ್ರೆ ಡಾಕ್ಟರ್ ಇರ್ತಕ್ಕಂಥ ಎಜುಕೇಶನ್ ಬಗ್ಗೆ, ಶಾಲೆ ಬಗ್ಗೆ, ಅಂಗನವಾಡಿಯಿಂದ ಹೈಸ್ಕೂಲ್ವರೆಗೂ, ಡಿಗ್ರಿ ಕಾಲೇಜ್ವರೆಗೂ ಕೂಡ ಏನ್ ಮಹತ್ವ ಇದೆ ಆ ಶಾಲೆದು ನನ್ಗೆ ಗೊತ್ತು. ಅದಕ್ಕೆ ರೈತರ ಮಗಳು ಇರ್ಲಿ, ಅತಿಕ್ರಮಣ ಜಗದಲ್ಲಿ ಇರ್ತಕ್ಕಂಥ ಬಡವರು ಮಕ್ಕಳು ಇರ್ಲಿ, ಅವರಿಗೆ ಉಚಿತವಾಗಿ ಶಿಕ್ಷಣ ಸಿಕ್ಬೇಕು ಅಂತ ಸಾಕಷ್ಟು ಕೆಲಸ ನಾನು ಖಾನಾಪುರಲ್ಲಿ ಮಾಡಿ ತೋರಿಸಿದ್ದೀನಿ. ಸೊ ಅದೇ.
ನಮ್ಮ ನಡುವಿನ ಸಾಧಕರ ಸ್ಫೂರ್ತಿಯಿಂದ ಹೊಸ ಸಾಧಕರನ್ನು ಸೃಷ್ಟಿಸುವ ಕಾರ್ಯವಾಗಬೇಕಿದೆ ಎಂದು Kaiga nuclear power corporation site director ಆದ ಪ್ರಮೋದ್ ಜಿ ರಾಯಚೂರು ಅವರು ಅಭಿಪ್ರಾಯಪಟ್ಟರು. ಅವರು ಸಿರ್ಸಿಯಲ್ಲಿ ನಡೆದ ಪ್ರತಿಷ್ಠಿತ ಸ್ಕಾಡಸ್ ಸಂಸ್ಥೆಯ 18ನೇ ಶಕ್ತಿ ದಿವಸ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಇಂದಿನ ಸಾಮಾಜಿಕ ವ್ಯವಸ್ಥೆಯಲ್ಲಿ ಸಮುದಾಯದ ಬೇಡಿಕೆ ಮತ್ತು ಅವಶ್ಯಕತೆಗಳನ್ನು ಆಧರಿಸಿ ಕಾರ್ಯನಿರ್ವಹಿಸಲು ವೃತ್ತಿಪರ ಸಿಬ್ಬಂದಿಗಳ ಸಾಮರ್ಥ್ಯದ ಬಲವರ್ಧನೆ ಮಾಡುವಲ್ಲಿ ಸ್ಕಾಡಸ್ ಸಂಸ್ಥೆಯ ಕಾರ್ಯವ್ಯವಸ್ಥೆ ಅನುಕರಣೀಯ ಎಂದರು. ಶಕ್ತಿ ದಿವಸದ ಅಂಗವಾಗಿ ಆಯೋಜಿಸಲಾಗಿದ್ದ ವಸ್ತು ಪ್ರದರ್ಶನವನ್ನು ಉದ್ಘಾಟಿಸಿ ಮಾತನಾಡಿದ ಗುಜರಾತ್ನ ದೇಸಾಯಿ ಫೌಂಡೇಶನ್ನ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಮಿತ್ತಲ್ ಗೋಹಿಲ್ ಅವರು, ವ್ಯಾಪಕವಾಗಿ ಬೆಳೆಯುತ್ತಿರುವ ಆಧುನಿಕ ವಿಜ್ಞಾನ ಮತ್ತು ತಂತ್ರಜ್ಞಾನಗಳು ಹಲವಾರು ಅವಶ್ಯಕತೆಗಳನ್ನು ಪೂರೈಸಿದ್ದರೂ ಅನಿರೀಕ್ಷಿತವಾದ ಹಲವಾರು ಗಂಭೀರ ಸಮಸ್ಯೆಗಳನ್ನು ಸಹ ಸೃಷ್ಟಿಸುತ್ತಿವೆ. ಇದು ದೇಶದ ಆರ್ಥಿಕ ಪ್ರಗತಿಯ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತದೆ. ಈ ಹಿನ್ನೆಲೆಯಲ್ಲಿ ಸ್ಕಾಡಸ್ ಸಂಸ್ಥೆಯು ಸಮಸ್ಯೆಗಳ ಮೂಲ ಸ್ವರೂಪವನ್ನು ಅರ್ಥೈಸಿಕೊಂಡು ಕಾರ್ಯನಿರ್ವಹಿಸುತ್ತಿರುವುದರಿಂದ ದೇಸಾಯಿ ಫೌಂಡೇಶನ್ ಸ್ಕಾಡಸ್ ಸಂಸ್ಥೆಯೊಂದಿಗೆ ಸೇವಾ ಒಪ್ಪಂದ ಮಾಡಿಕೊಂಡಿದೆ ಎಂದರು. ಬಿಜೆಪಿಯಲ್ಲಿ ಹಿಂದುತ್ವದ ಬಗ್ಗೆ ಮಾತನಾಡುವ ನಾಯಕರೇ ಮೌನವಾಗಿರುವಾಗ ಲೋಕಸಭೆ ಚುನಾವಣೆ ಇವರಿಂದ ಗೆಲ್ಲಲು ಸಾಧ್ಯವಿಲ್ಲವೆಂದು ಕಾಂಗ್ರೆಸ್ ರಾಜ್ಯ ಕಾರ್ಯದರ್ಶಿ ವೆಂಕಟೇಶ್ ಹೆಗಡೆ ಹೊಸಬಾಳೆ ಸಿದ್ದಾಪುರದ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು.
ಕ್ರಿಶ್ಚಿಯನ್ಸ್ ಎಲ್ಲರನ್ನು, ಅಂದ್ರೆ ಈ ಸಮಾಜದಲ್ಲಿ ಇದ್ದಂಥವ್ರನ್ನ ಎಲ್ಲರನ್ನೂ ಒಟ್ಟಿಗೆ ಸೇರ್ಕೊಂಡು ಹೋಗೋರು, ಎಲ್ಲರಿಗೂ ಸಮಾನವಾದಂಥ ಹಕ್ಕನ್ನು ಕೊಟ್ಕೊಂಡು ಹೋಗೋರು ಬಿಟ್ರೆ ಒಂದೇ ಜಾತಿ ಒಂದೇ. ಹಾಗಾದ್ರೆ ನಾನು ಒಂದು ಮಾತು ಕೇಳ್ತೀನಿ, ಮುಸ್ಲಿಮ್ಸ್ ಹಾಗಾದ್ರೆ ಬಿಜೆಪಿ ಅವರು ಇಷ್ಟು 10 ವರ್ಷ ಸರ್ಕಾರ ಇತ್ತಲ್ಲ, ಅವ್ರನ್ನ ಬೇರೆ ಬದಿ ಕಳಿಸ್ಬಿಡು ಇತ್ತಲ್ಲ, ಇವರು ಯಾಕೆ ಕಳಿಸಿಲ್ಲ? ನಾಟಕ ಮಾಡ್ತಾರ?
ಅಲ್ಲ, ಈಗ ಮುಸ್ಲಿಂ ಒಂದೇ ಯೂಸ್ ಮಾಡ್ತಾ ಇಲ್ಲ, ಎಲ್ಲ ವರ್ಗದವ್ರು ಮಾಡ್ತಾ ಇದಾರಲ್ಲ.
ಎಲ್ಲರೂ ಯೂಸ್ ಮಾಡ್ತಾ ಇದಾರಲ್ಲ. ಅಲ್ಲ, ಅದಕ್ಕಿಂತ ಮುಖ್ಯವಾಗಿ ಮುಸ್ಲಿಮ್ಸ್ ಅನ್ನ ಬೇರೆ ರಾಷ್ಟ್ರ ಮಾಡಿ ಕಳಿಸ್ಬಿಡುವ ಇತ್ತಲ್ಲ, ಇವರು 10 ವರ್ಷದಿಂದ ಇದ್ದಾರೆ, ಮುಸ್ಲಿಮ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಯಾಕೆ ಮಾಡಿಲ್ಲ? ಹಿಂದಿನಿಂದ ಮತ್ತೊಂದು ಮಾತನ್ನು ಕೇಳ್ತೀನಿ, ಫೈರ್ ಬ್ರ್ಯಾಂಡ್ಸ್ ಎಲ್ಲೋದ್ರು ಇವತ್ತು? ಹಿಂದೂ ಫೈರ್ ಬ್ರ್ಯಾಂಡ್ ಅನಂತ್ ಕುಮಾರ್ ಹೆಗಡೆ ಅವರಿಲ್ಲ, ಅಲ್ಲಿ ಈಶ್ವರಪ್ಪ ಇಲ್ಲ, ಸಿಟಿ ರವಿ ಇಲ್ಲ, ಪ್ರತಾಪ್ ಸಿಂಹ ಇಲ್ಲ. ಎಸ್, ಅದೇ ಎಲ್ಲಿ ಹೋದ್ರು ಹಾಗಾದ್ರೆ? ಅಂದಮೇಲೆ ಇಷ್ಟು ದಿವಸ ಮಾಡಿದ ಸ್ಲೋಗನ್ ಏನಿದು? ಹಿಂದೂ ಸ್ಲೋಗನ್ ಏನು? ಇವತ್ತು ಹಿಂದೂ ಬಗ್ಗೆ ಮಾತಾಡುವಂತ ಹಿಂದೂ ಸ್ಟಾರ್ಸೇ ಇಲ್ಲಲ್ಲ, ಯಾರನ್ನ ಇಟ್ಕೊಂಡು ಮಾತಾಡ್ತೀರಿ ಇವತ್ತು ನೀವು?
ಮನುವಿಕಾಸ ಸಂಸ್ಥೆಯು ಸಿಎಂಎಸ್ ಫೌಂಡೇಶನ್ ಸಹಯೋಗದೊಂದಿಗೆ ವಿಶ್ವ ಭೂ ದಿನದ ಅಂಗವಾಗಿ ಸಿರ್ಸಿ ತಾಲೂಕಿನ ಹಲಗದ್ದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಮರಗುಂಡಿ ಗ್ರಾಮದಲ್ಲಿ ವಿಶ್ವ ಭೂ ದಿನ ಕಾರ್ಯಕ್ರಮವನ್ನು ಮಹಿಳೆಯರಿಗಾಗಿ ಆಯೋಜಿಸಲಾಗಿತ್ತು. ಸಿಎಂಎಸ್ ಸಂಸ್ಥೆಯನ್ನು ಪ್ರತಿನಿಧಿಸಿ ಆಗಮಿಸಿದ ಶ್ರೀ ಅರುಣ್ ಕುಮಾರ್ ಅವರು ರೈತ ಮಹಿಳೆಯರನ್ನು ಉದ್ದೇಶಿಸಿ ಮಾತನಾಡಿ, ದೇಶಕ್ಕೆ ಕೃಷಿಕರು ಬೆನ್ನೆಲುಬಾಗಿದ್ದಾರೆ. ಕೃಷಿ ಇಲ್ಲದೆ ಬದುಕನ್ನು ಊಹಿಸಲು ಸಾಧ್ಯವಿಲ್ಲ.
ಉತ್ತಮ ಮಳೆ ಬೆಳೆಗಳಿಂದ ರೈತರು ಸಮೃದ್ಧ ಕೃಷಿಯನ್ನು ಮಾಡಬಹುದು ಎಂದು ಹೇಳಿದರು. ಮರಿಗುಂಡಿಯ ರೈತ ಮಹಿಳೆಯರಿಗೆ ವಿವಿಧ ಬಗೆಯ ತರಕಾರಿ ಬೀಜಗಳನ್ನು ವಿತರಿಸಿ ಅವುಗಳ ಬಿತ್ತನೆ ಮಾಡುವ ಪ್ರಾತ್ಯಕ್ಷಿತೆಯನ್ನು ಮಾಡಲಾಯಿತು. ರಂಗೋಲಿ ಸ್ಪರ್ಧೆಯನ್ನು ಕೂಡ ಆಯೋಜಿಸಲಾಗಿತ್ತು. ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಮನುವಿಕಾಸ ಸಂಸ್ಥೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಎರಡು ಎರಡು ಅದು ಮಧ್ಯೆ ಕಾಲುವೆ ಬಂತಲ್ಲ. ಈ ಕಡೆ ಆ ಕಡೆ ಒಂದು ಮಾಡಿದ್ರೆ ಬರ್ತೈತೆ ಅದಿಷ್ಟೇ. ಆ ಕಡೆ ಅದಿಷ್ಟೇ ಜಾಗ.
ಸಿದ್ದಾಪುರ ತಾಲೂಕಿನಲ್ಲಿ ಮತದಾನದ ಪ್ರಮಾಣ ಹೆಚ್ಚಿಸುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಮತ ನೀಡುವಂತೆ ಜಾಗೃತಿ ನೀಡಲು ನರೇಗಾ ಕೂಲಿ ಕಾರ್ಮಿಕರ ಸಮ್ಮುಖದಲ್ಲಿ ಗ್ರಾಮದಲ್ಲಿ ಜಾಗೃತಿ ಜಾಥಾ ನಡೆಸಲಾಯಿತು. ಮನ್ಮನೆ ಗ್ರಾಮ ಪಂಚಾಯತ್ದ ಮಳವಳ್ಳಿ ಗ್ರಾಮದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಡಿ ಕೆರೆ ನಿರ್ಮಾಣ ನಡೆಯುತ್ತಿದೆ. ಈ ಕಾಮಗಾರಿ ಸ್ಥಳದಿಂದ ಗ್ರಾಮದ ಬೀದಿಗಳಲ್ಲಿ ಹಾಡು ಹಾಗೂ ಘೋಷಣೆಗಳ ಮೂಲಕ ಅರಿವು ಮೂಡಿಸಲಾಯಿತು. ಪ್ರತಿಯೊಂದು ಮತವು ದೇಶದ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಹಾಗಾಗಿ ನೀವು ನಿಮ್ಮ ಸುತ್ತಮುತ್ತಲಿನವರಿಗೂ ಮತ ನೀಡುವಂತೆ ಜಾಗೃತಿ ಮೂಡಿಸಬೇಕು. ಎಲ್ಲರೂ ಮತದಾನದಲ್ಲಿ ಪಾಲ್ಗೊಳ್ಳಬೇಕು ಎಂದು ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ವಿಜಯ ನಾಯ್ಕ್ ತಿಳಿಸಿದರು.
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.